ಆಕಾಶದ ಎತ್ತರಕ್ಕೆ ಹಾರ್ತಾ ಇದೆ. ಹಾರ್ತಾ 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 ಬಹು ಎತ್ತರದಲ್ಲಿ ಹಾರ್ತಾ ಹೋಗ್ತಾ ಇದೆ. ಆ ಟೈಮದಲ್ಲಿ ಈ ವಾಯುವ ವೈಫಲ್ಯಭರಿತವಾಗಿ ವಿಮಾನ ಅಸ್ವಸ್ಥಗೊಂಡು ಸಟಿಲಗೊಳ್ಳಲಿಕ್ಕೆ ಅಣಿಯಾಗುತ್ತದೆ. ವಿಮಾನದಲ್ಲಿರುವ ಇರ್ತಕ್ಕಂಥ ಎಲ್ಲ ಜನರು ಅವಾಗ ಗಾಬರಿ ಬಿದ್ದುಬಿಡ್ತಾರೆ. ಗಾಬರಿ ಬಿದ್ದು ಜನ ಎಲ್ಲ ಮುಗೀತು ನಮ್ಮಂತ ಸಟ ಚೂರಾಡ್ಕೊಂಡು ಜಿಗದಾಡಿ ಓಡಾಡ್ಕೊಂಡು ಒಬ್ಬರನ್ನೊಬ್ಬರನ್ನ ತೆಕ್ಕಿ ಬಡಿದು ಮುಗೀತು ನಮ್ಮ ಕತೆ ಅಂತ ಹೇಳಿ ಚೂರಾಡ್ತಾ ಇರ್ತಾರೆ. ಒಬ್ಬರು ಮಾರಿ ಒಬ್ಬರು ನೋಡ್ತಾರೆ. ಆಯ್ತು, ಕೊನೆಗೆ ನಮ್ಮ ಮಾರಿ ಎಲ್ಲರೂ ನೋಡ್ತಾರೆ, ನಾವು ಯಾರು ಮಾರಿ ನಮ್ಮ ಮಾರಿ ಎಲ್ಲರೂ ನೋಡ್ತಾರೆ, ನಾವು ಯಾರು ಮಾರಿ ನೋಡೋದಿಲ್ಲಲ್ಲ ಅಂತ ಹೇಳಿ ಅಂತರಗೊಂಡು ಒಬ್ಬರಕ್ಕೊಬ್ಬರು ಚಿವುರಾಡ್ತಾ ಇರ್ತಾರೆ. ಅದರಲ್ಲಿ ಒಂದು 6 ವರ್ಷದ ಮಗು, ಒಂದು 6 ವರ್ಷದ ಮಗು ಏನು ಮಾಡ್ತದೆ ಅಂದ್ರೆ ಆಟಿಕೆ ಸಾಮಾನು ಇಟ್ಕೊಂಡು ಆಡ್ತಾ ಇರ್ತದೆ. ಅದು ಸುಮ್ಮನೆ ತನ್ನ ಪಾಡಿಗೆ ತಾನು ಏನು ಆಗಲಿಲ್ಲ ಅನ್ನೋ ಥರನ ಅದು ಆಡ್ತಾ ಇರ್ತದೆ. ಇವರೆಲ್ಲ ಈಗ ಸಾಯ್ತೀವಿ ಆಗ ಸಾಯ್ತೀವಿ ಅನ್ನೋಂಥ ಧೋಕದಲ್ಲಿ ಓಡಾಡ್ತಾ ಇರ್ತಾರೆ. ಅದರಲ್ಲಿ ಒಬ್ಬ ಕೇಳ್ತಾನೆ, ಆ ಮಗುವಿನ ಕೇಳ್ತಾನೆ, 6 ವರ್ಷದ ಮಗು ಆಟಿಕೆ ಸಾಮಾನು ಇಟ್ಕೊಂಡು ಆಡ್ತಾ ಇರ್ಬೇಕಾದ್ರೆ ನಿನಗೇನು ಗೊತ್ತಾಗ್ತಾ ಇಲ್ವಾ, ಈಗ ಸದ್ಯ ವಿಮಾನ ಪತನ ಆಗುತ್ತೆ, ನಾವೆಲ್ಲರೂ ಹೋಗ್ತೀವಿ ಅಂತ ಒಬ್ಬ ಕೇಳ್ತಾನೆ. ಆ ಮಗು ಹೇಳ್ತದೆ, ಏನ್ ಹೇಳ್ತದೆ ಆ ಮಗು ಅಂದ್ರೆ, ಆ ವಿಮಾನ ನಡೆಸುವಂತ ಪೈಲಟ್, ನಡೆಸುವಂತ ಡ್ರೈವರ್ ನಮ್ಮಪ್ಪ ಅದಾನ. ಯಾಕಂದ್ರೆ ನಮ್ಮಪ್ಪ ನನ್ನ ಸಾಯಿ ಹೊಡಿಲಿಲ್ಲ, ನನ್ನ ರಕ್ಷಿಸ್ತಾನೆ ನಮ್ಮಪ್ಪನ ವಿಶ್ವಾಸ ನನಗೈತಿ, ಅದಕ್ಕೆ ನಾನು ನಿರಾಳವಾಗಿ ಆಟ ಆಡ್ತೀನಿ ಅಂತ ಹೇಳ್ತಾರೆ ಆ ಮಗು. ಆ ಪೈಲಟ್ ಡ್ರೈವರ ಅವ್ರ ಅಪ್ಪ ಆಗಿದ್ದಾನೆ. ಹಂಗೆ ನಮ್ಮ ನಿಮ್ಮ ಎಲ್ಲರ ಬದುಕಿನ ಭವ ಬದುಕಿನ ತಂದೆ ಯಾರಪ್ಪ ಅಂತಂದ್ರೆ ಸದ್ಗುರು ಸಮರ್ಥ ದುಂಡಪ್ಪ ಮಹಾರಾಜರು ಇರುವಾಗ ನಮಗೆ ಏಕೆ ಭಯ? ಎಂದಿದ್ರು ನಮ್ಮನ್ನು ರಕ್ಷಿಸ್ತಾನೆ, ರಕ್ಷಿಸ್ತಾನೆ ಅನ್ನೋ ಭಯ ನಮಗೆ ಯಾಕೆ ಭಯವಿಲ್ಲ. ಯಾಕಂದ್ರೆ ತಂದೆ ಮಕ್ಕಳನ್ನೆಂದೂ ಸಾಯಿ ಹೊಡೆಯೋದಿಲ್ಲ. ಯಾಕೆ ಸಾಯಿ ಹೊಡೆಯೋದಿಲ್ಲ? ತಾನೇನಾದರೂ ಕಷ್ಟಪಟ್ಟುಕೊಂಡಾದರೂ ಮಕ್ಕಳನ್ನು ಉಳಿಸೋಕೆ ಪ್ರಯತ್ನ ಮಾಡ್ತಾನೆ ಹೊರತು ಸಾಯಿ ಹೊಡೆಯೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಂಗೆ.
ಈ ಸತ್ಸಂಗವನ್ನ ಎರಡನೇ ಅಥವಾ ಮೂರನೇ ಸತ್ಸಂಗ ಇರ್ಬೋದು. ಎರಡು ಸಲ ಆದ್ರೂ ನಮಗೆ ಬರ್ಲಿಕ್ಕಾಗಲ್ಲ, ದೂರ ದಾರಿ ಇದೆ. ಆದ್ರೆ ನೈಟ್ ರಾತ್ರಿ ಇರೋದ್ರಿಂದ ಬರ್ಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಇದನ್ನ ಸ್ವಲ್ಪ ವಿಚಾರ ಮಾಡ್ಬೇಕಾಗ್ತದೆ. ಇರಲಿ, ಸತ್ಸಂಗ ಅಂದ್ರೆ ಎಂಥದ್ದು, ಸತ್ಸಂಗದ ಶಕ್ತಿ ಏನು ಅಂತಂತಂದ್ರೆ, ಗುರುಲಿಂಗ ಜಂಗ ಮಹಾರಾಜರು ಸತ್ಸಂಗ ಮಾಡ್ತಾ ಇದ್ರು. ಸಾಯಂಕಾಲ ದಿನನಿತ್ಯ ಸತ್ಸಂಗ ಮಾಡ್ತಾ ಇದ್ರು. ಅವ್ರ ಶಿಷ್ಯರಾದಂಥ ಉಮ್ದಿ ಭಾವರಾಯ ಮಹಾರಾಜರು ಅವರು ಸತ್ಸಂಗಕ್ಕೆ ಡೈಲಿ ಬರ್ತಿದ್ರು. ಅವ್ರು ಕುದುರೆ ತಗೊಂಡು ಸತ್ಸಂಗಕ್ಕೆ ಡೈಲಿ ಬರ್ತಾ ಇದ್ರು. ಒಂದ್ ದಿವಸ ಏನಾಗಿತ್ತು ಅಂತಂದ್ರೆ, ಮನೆಯಲ್ಲಿ ಅವ್ರ ತಂದೆ ದೇಹವನ್ನು ಬಿಟ್ಟಿದ್ರು. ಆ ದಿವಸ ಅವ್ರು ಬರೋ ಟೈಮ್ಗಳಲ್ಲಿ ನೋಡ್ರು, ಅವ್ರ ತಂದೆ ದೇಹ ಬಿಟ್ಟಿದ್ರು. ಸತ್ಸಂಗಕ್ಕೆ ಬರಬೇಕಾಗಿತ್ತು. ಗುರುಲಿಂಗ ಮಹಾರಾಜರು ಅವ್ರ ಗುರುಗಳು ಸತ್ಸಂಗ ಮಾಡ್ತಾ ಇದ್ರು. ಆತ ಏನ್ ಮಾಡಿದ್ರಂದ್ರೆ, ಆ ಮಲ್ಕೊಂಡಿದಂಥ ದೇಹ ಬಿಟ್ಟಂತ ಅವ್ರ ತಂದೆ ಅವ್ರು ತುಂಬ ಅವ್ರಿಗೆ ಚಾದರ ಹೊರಿಸಿ ಮನೆಗೆಲ್ಲ ಹೇಳಿದ್ರು. ಏನಂತ ಹೇಳಿದ್ರಂದ್ರೆ, ನಾ ಬರುವವರೆಗೂ ನೀವು ಎಬ್ಬಿಸ್ಬೇಡ್ರಿ, ನಾ ಬರುವವರೆಗೂ ಚಾದರ ತೆಗಿಬೇಡ್ರಿ ಅಂತ ಹೇಳಿ. ಯಾಕೆ ಅಷ್ಟೊತ್ತಿಗೆ ಹೋಗಿತ್ತು, ಈ ಚಾದರ ತೆಗಿಬೇಡ್ರಿ ಅಂತ ಹೇಳಿ ಅವ್ರು ಸತ್ಸಂಗಕ್ಕೆ ಬಂದಿದ್ರು. ಬಂದಾಗ ಏನಾಗಿತ್ತಂದ್ರೆ, ಸತ್ಸಂಗ ಮುಗಿದು ಸ್ವಲ್ಪ ಲೇಟ್ ಆಯ್ತು. ಡೈಲಿ ಅರ್ಧ ತಾಸು ಹೇಳೋದು, ತಾಸು ಹೇಳೋದು, ಆ ದಿನ ಒಂದು ತಾಸು ಹೇಳಿದ್ರು ಗುರುಲಿಂಗ ಮಹಾರಾಜರು. ಆಯ್ತು, ಸತ್ಸಂಗ ಮುಗೀತು, ಇನ್ನೇನು ಹೋಗ್ಬೇಕಂದ್ರೆ, ಇಲ್ಲಪ್ಪ ಬಾವರಾಯ, ಇವತ್ತು ಹೋಳಿಗೆ ಊಟ ಐತಿ, ಸತ್ಸಂಗ ಮುಗಿಸ್ಕೊಂಡು ಹೋಳಿಗೆ ಊಟ ಮಾಡಿ ಹೋಳಿಗೆ ತೊಗೊಂಡು ಹೋಗಪ್ಪ ಅಂತ ಹೇಳಿ. ಮತ್ತು ಗುರುವಿನ ಮಾತು ಹೆಂಗೆ ಮೀರ್ತದ, ಗುರುವಿನ ಮಾತನ್ನ ಹೆಂಗೆ ಮೀರ್ತಾರೆ, ಆಯ್ತಪ್ಪ ಅಂಥೇಳಿ ಅವರು ಊಟ ಮಾಡಿದ್ರು. ಏ ಬಹುರಾಯಾಗ ಒಂದು ಬುತ್ತಿ ಕಟ್ಟಿ ಹೋಗಪ್ಪ ಅಂತ ಅವ್ರು ಇನ್ನೊಬ್ಬರು ಶಿಷ್ಯರಿಗೆ ಹೇಳಿದ್ರು. ಆಗ ಅವರು ಬುತ್ತಿ ಕಟ್ಟಿದ್ರು. ಆಗ ತಗೊಂಡು ಬಹುರಾಯ ಬಂದ್ರು ಮನೆಗೆ. ಬರೋಳಗ ಅವ್ರ ತಂದೆಯವರನ್ನ ನೋಡಿದ್ರು. ಬಂದು ಇವ್ರು ಕುಂತ ತಕ್ಷಣ, ಬಂದ್ಯಾ ಭಾವರಾಯ ಅಂಥೇಳಿ ಆ ಜೀವ ಹೋದಂಥ ಅವ್ರ ತಂದೆಯವರು ಎದ್ದು ಕುಂತರು. ಯಾಕೆ ಇದನ್ನ ಮಾತನ್ನು ಹೇಳ್ತೀನಿ ಅಂದ್ರೆ, ಸತ್ತ ಜೀವನ ಬದುಕಿಸುವಂಥ ಶಕ್ತಿ ಈ ಸತ್ಸಂಗದಲ್ಲಿ ಐತಂತ ಅನ್ನೋದಕ್ಕೆ ಅದು ಸಾಕ್ಷಿ. ಯಾಕಂದ್ರೆ ಗುರು ಮನಸ್ಸು ಮಾಡಿದ ಅಂದ್ರೆ ಅಸಾಧ್ಯವಿದ್ದನ್ನು ಸಾಧ್ಯ ಮಾಡ್ತಕ್ಕಂಥ ಶಕ್ತಿ ತಾಕತ್ ಯಾರಲ್ಲಿ ಐತಪ್ಪ ಜಗತ್ತಿನಲ್ಲಿ ಅಂದ್ರೆ ಈ ಸತ್ಸಂಗದಲ್ಲಿ ಐತೆ ಅಂತ ಹೇಳ್ತಾರೆ.
ಒಂದ್ಸಲ ಸಾಯಂಕಾಲ ಸಮಯ ಗಿರಿಮಲ್ಲೇಶ್ವರ ಮಹಾರಾಜರು ಜಮಖಂಡಿಯಲ್ಲಿ ಪ್ರವಚನ ಮಾಡಿ ಜೀವನದಲ್ಲಿ ಜಿಗುಪ್ಸಿಕೊಂಡು ಏನೋ ಸಾಲಗೆಲ್ಲ ಭಾಳ ಮಾಡ್ಕೊಂಡಿದ್ದ. ಜೀವನ ಜಿಗಿಸ್ಕೊಂಡು ಇನ್ನೇನೋ ಪ್ರಾಣ ತ್ಯಾಗ ಮಾಡ್ಕೋಬೇಕು ಅಂತ ಹೇಳಿ ಆತ ಏನ್ ಮಾಡಿದ್ದ ಅಂದ್ರೆ, ಹಗ್ಗವನ್ನು ಟೈವಲದಲ್ಲಿ ಕಟ್ಟಿಕೊಂಡು ಹೊಂಟಿದ್ದ. ಸಾಯಂಕಾಲ ಸಮಯ ಸ್ವಲ್ಪ ಉಗ್ರ ಮಬ್ಬಾಗೈತಿ. ಅವರು ಮಹಾರಾಜರು ಪ್ರವಚನ ಮಾಡ್ಕೊಂತ ಆ ಮನುಷ್ಯನ ನೋಡಿದ್ರು. ನೋಡಿದಾಗ ಅವ್ರು ಹೇಳಿದ್ರು ಕುಂತವ್ರಿಗೆ, ಅಲ್ಲಿ ಹೋಗ್ತಾನಲ್ಲಪ್ಪ ಆ ಮನುಷ್ಯನ ಸ್ವಲ್ಪ ಕೂಡ್ಸ್ರಿಪ್ಪ, ಕರ್ಕೊಂಬಂದು ಸತ್ಸಂಗ ಕೂಡ್ಸ್ರಿ ಅಂತ ಹೇಳಿ. ಆಯ್ತ್ರಪ್ಪ ಅಂತ ಹೇಳಿ ಒಬ್ರು ಓಡ್ ಹೋದ್ರು. ಹೋಗಿ ಆ ಮನುಷ್ಯನ ಕರ್ಕೊಂಡು ಬಂದ್ರು. ಏ ಮಹಾರಾಜರು ಕರಿತಾರಪ್ಪ ಬಾ ನೀನು ಅಂತ ಹೇಳಿ. ಆತನ ಇಬ್ಬರು ಮೂರು ಮಂದಿ ಕೂಡ ಕರ್ಕೊಂಡ್ಬಂದು ಅಲ್ಲಿ ಕೂಡ್ಸಿದ್ರು. ಅಲ್ಲಿ ಕೂಡ್ಸಿಪ್ಪ, ಅವನು ಬಿಡ್ಬೇಡ್ರಿ, ಇವತ್ತ ಪ್ರವಚನ ಮಾಡ್ತಾನ, ಮುಗಿತನ ಬಿಡ್ಬೇಡ್ರಿ ಅಂತ. ಇನ್ನು ಈ ಕಾರ್ಯಕ್ರಮ ಮುಗಿಸಿದ್ರೆ ಅವನು ಬಿಟ್ಟು ಹೋಗಿ ಪ್ರಾಣಹತ್ಯೆ ಮಾಡ್ಕೋತಾನಂತ ಹೇಳಿ ಅವತ್ತಿನ ದಿನ ಆ ಪ್ರವಚನ ಬೆಳಗಾಗೋರಿಗೆ ಹೇಳಿದ್ರು. ಆತನ ಸಂಬಂಧ ಬಿಟ್ಟರೆ ಅವ್ನು ಹೋಗ್ತಾನಂತ ಅವ್ರಿಗೆ ಗೊತ್ತಿತ್ತು. ಬೆಳಗಾಯ್ತು. ಬೆಳಗಾದ ತಕ್ಷಣ ಆ ಜಮಖಂಡಿ ಊರಿನ ಮಹಾರಾಜ ಪಟ್ವರ್ಧನ್ ಅಂತ ಹೇಳಿ ಅವರಿಗೆ ಮಕ್ಕಳಾಗಿದ್ದಿಲ್ಲ. ಪಟ್ವರ್ಧನ್ ಮಹಾರಾಜರಿಗೆ ಮಕ್ಕಳಾಗಿದ್ದಿಲ್ಲ. ಜಮಖಂಡಿ ಮಹಾರಾಜ ಅದೇ ದಿವಸ ಅವನಿಗೆ ಒಂದು ಗಂಡು ಮಗುವಾಗಿತ್ತು. ಅಂದ ತಕ್ಷಣ ಆ ಪಟ್ವರ್ಧನ್ ಮಹಾರಾಜರು ಏನ್ ಮಾಡಿದ್ರಂದ್ರೆ, ಈ ಅವರಲ್ಲೆಲ್ಲ ಕೃಷಿ ಬ್ಯಾಂಕ್ಗಳಿದ್ವಲ್ಲ, ಈ ನನ್ನ ಕೃಷಿ ಬ್ಯಾಂಕಿನಲ್ಲಿ ಯಾರು ಸಾಲ ಅದಾವ ಎಲ್ಲರೂ ಸಾಲ ಇವತ್ತ ನನ್ನ ಮಗ ಹುಟ್ಟಿದಕ್ಕೆ ಆನಂದಭರಿತವಾಗಿ ನನ್ನ ಮಗನ ಜನನದ ಪ್ರಯುಕ್ತವಾಗಿ ನನ್ನ ಬ್ಯಾಂಕಿನಲ್ಲಿದ್ದಂಥ ಸಾಲಗಳೆಲ್ಲ ಸುಮುಖ ಅಂತೇಳಿ ಡಂಗುರ ಹೊಡೆ ಸತ್ಸಂಗಕ್ಕೆ ತಂದು ಕೂಡಿಸಿದ್ರು. ನನ್ನ ಪ್ರಾಣ ಉಳಿತು ಅಂತೇಳಿ ಆತ ತನ್ನ ಇರ್ತಕ್ಕಂಥ ಹಗ್ಗವನ್ನು ಬಿಚ್ಚಿ ಬಿಸಾಕಿ ಆರಾಮಾಗಿ ಮನೆಗೆ ಹೋದ. ಯಾಕಂತಂದ್ರೆ, ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಸದ್ಗುರುಗಳಲ್ಲಿ ಅಪಾರವಾದ ಶಕ್ತಿ ಇರ್ತದೆ. ಆ ಗುರು ಈ ಮನಸ್ಸು ಮಾಡಿದ್ರೆ ಅಸಾಧ್ಯವನ್ನು ಸಾಧ್ಯ ಮಾಡತಾನ ಅನ್ನೋದಕ್ಕೆ ಇವು ಸಾಕ್ಷಿಗಳ. ಈಗ ನಾವು ಏನು ಬೇರೆ ಹೇಳಬೇಕಾಗಿಲ್ಲ. ನಮ್ಮ ಇಂಜಿನಿಯರಿಂಗ್ ಸಂಪ್ರದಾಯದ ಸದ್ಗುರುಗಳು ಮಾಡಿದಂಥ ತ್ಯಾಗ ಬಲಿದಾನಗಳನ್ನು ನಾವು ಸರಿಯಾಗಿ ತಿಳ್ಕೊಂಡು ಸರಿಯಾಗಿ ನಡ್ಕೊಂಡು ಹೋದ್ರೆ ಸಾಕು, ನಮ್ಮ ಜೀವನ ಪಾವನ ಆಗ್ತದೆ. ಒಂದ್ಸಲ ಹೀಗೆ ಸಿದ್ದರಾಮೇಶ್ವರ ಮಹಾರಾಜರು ಕೂತಿದ್ರು. ಅವರು ಗುರುಲಿಂಗ ಮಹಾರಾಜರ ಶಿಷ್ಯರೇ.
ಸಿದ್ಧಲಿಂಗ ಮಹಾರಾಜರು ಅಂತ ಹೇಳಿ ಅವ್ರು ಏನ್ ಮಾಡ್ತಿದ್ರು ಅಂದ್ರೆ ಬಿಜಾಪುರದಾಗ ಕಾರ್ಕುನ್ಕಿ ಕೆಲಸ ಮಾಡ್ತಾ ಇದ್ರು. ಕಾರ್ಕುನ್ ಅಂತಂದ್ರೆ ಎಲ್ಲ ಲೆಕ್ಕಪತ್ರ ಎಲ್ಲ ಅವ್ರ ಕಡೆ, ಅವ್ರು ಆ ಕೆಲಸ ಮಾಡ್ತಾ ಇದ್ರು. ಒಂದ್ಸಲ ಆ ದಿನ ಮಾರ್ಚ್ 2 ಇರೋದ್ರಿಂದ ಆ DC order ಮಾಡಿದ್ದವ್ರು, ಸರಿಯಾಗಿ 7 ಗಂಟೆಗೆ ನಿಮ್ಮ ಲೆಕ್ಕಪತ್ರ ತಂದು ಒಪ್ಪಿಸ್ಬೇಕಂತ ಹೇಳಿದ್ರು. ಸಿದ್ದರಾಮೇಶ್ವರ ಮಹಾರಾಜರಿಗೆ ಕಾರ್ಕುನ್ಕಿ ಕೆಲಸ ಮಾಡ್ತಾ ಇದ್ರು ಅವ್ರು. ಯಾಕಂದ್ರೆ DC ಹೇಳ್ಯಾರಂದ್ರೆ ಸಾಮಾನ್ಯ ಮಾತಲ್ಲ ಅದು. DC ಒಬ್ಬ ತಾಲೂಕ DC ಹೇಳ್ತಾರಂತಂದ್ರೆ ಅದನ್ನ ಜಿಲ್ಲಾದ DC ಹೇಳ್ತಾರಂದ್ರೆ ಅದನ್ನ ತಕ್ಷಣ ಅವ್ರು ಹೇಳಿದ ಟೈಮಿಗೆ ತಂದು ಕೊಡುವಂಥ ಜವಾಬ್ದಾರಿ ಅವ್ರದ್ದು. ಅದಕ್ಕೆ ಅವರು ಆಯ್ತಂತ ಹೇಳಿದ್ರು. ತಾವು ಮುಂಜಾನೆ ಎದ್ದು ತಮ್ಮ ನಿತ್ಯ ಈ ನಿಯಮಗಳೇನಿರ್ತಾವಲ್ಲ, ತಾನು ನಿತ್ಯ ನಿಯಮಗಳು ಮಾಡ್ತಾ ಇದ್ದ. ಮಾಡಿ ಅವತ್ತು ಆದಷ್ಟು ಬೇಗ ಮಾಡಿ ಹೋಗ್ಬೇಕಂತ ಹೇಳಿ ನಿತ್ಯ ನಿಯಮಕ್ಕೆ ಪ್ರಾರಂಭ ಮಾಡ್ದ. ಆಯ್ತು, ಹಂಗೆ ಮಾಡಿ ಸ್ವಲ್ಪ ಜ್ಞಾನಕ್ಕೆ ಕುಂತಾಕ್ಷಣ ಸಮಾಧಿ ಹತ್ಬಿಡ್ತು ಅವ್ರಿಗೆ. ಸಿದ್ದರಾಮೇಶ್ವರ ಮಹಾರಾಜ ಸಮಾಧಿ ಹತ್ಬಿಡ್ತು. 7 ಹೋಗಿ 10 ಆಯ್ತು, ಟೈಮ್ ಗೊತ್ತಾಗ್ಲಿಲ್ಲ. 7 ಹೋಗಿ 10 ಗಂಟೆ ಆಯ್ತು, ಗೊತ್ತಾಗ್ಲಿಲ್ಲ. 10 ಹೋಗಿ 11 ಆಯ್ತು, ಎತ್ತರ ಆಯ್ತು. ಅವಾಗ ಎದ್ದು ನೋಡ್ತಾರೆ, ಟೈಮ್ ನೋಡ್ತಾರೆ, ಮುಗೀತು ನನ್ನ ನೌಕರಿ ಇವತ್ತಂತ. ಯಾಕಂದ್ರೆ ಡಿಸ್ಟ್ರಿಕ್ಟ್ ಒಬ್ಬ DC ಲೆಕ್ಕಪತ್ರ ಅವತ್ತು ಒಪ್ಪಿಸ್ಬೇಕು ಟೈಮ್ ಕೊಟ್ಟಾರ. ಆ ಟೈಮಿಗೆ ನಾವು ಕೊಡಲಿಲ್ಲ ಅಂದ್ರೆ ನನ್ನ ನೌಕರಿ ಇರೋದಿಲ್ಲ ಅಂತಂದ್ರು. ಮುಗೀತು ನನ್ನ ನೌಕರಿ ಅಂತ ತಿಳ್ಕೊಂಡಿದ್ರು. ಆಯ್ತಂತ ಹೇಳಿ ಮುಗಿಸಿ ಹೇಳಿಕಂತ ಹೋದ್ರು. ಆಯ್ತು, ನಂದು ಹೆಂಗೂ ನೌಕರಿ ಅಂತ ಹೇಳ್ಯಾರ ಬರ್ಬೇಕಂತ ಕೂತಿದ್ರು. ಹೋಗೋರಾಗ ಅವ್ರು ಹೇಳಿದ್ರಪ್ಪ, ನಮ್ಗೆ ಸ್ವಲ್ಪ ಲೇಟ್ ಆಯ್ತು. ಆಯ್ತಲ್ಪ, ಮತ್ತೆ 7 ಗಂಟೆಗೆ ತಂದು ಕೊಟ್ಟಿಲ್ಲ ನೀ ಲೆಕ್ಕಪತ್ರ ಅಂತ ಹೇಳಿ. ಆ ಕೆಲಸ ಯಾರು ಮಾಡಿದ್ರು? ಅವ್ರ ಗುರುಗಳು ಮಾಡಿದ್ರು ಸಿದ್ಧಾರಾಯ. ಇಲ್ಲಿ ಇವ್ರು ಸಹ DC ಅವ್ರ ಗುರು ಯಾರು? ಗುರುಲಿಂಗೇಶ್ವರ ಮಹಾರಾಜ. ಗುರು ಏನ್ ಮಾಡಂದ್ರ ಏನ್ ಮಾಡತ್ತಾನ ಅನ್ನೋದನ್ನ ಶಿಷ್ಯನ ಕೆಲಸ ಗುರು ಮಾಡ್ತಾನೆ, ಗುರುವಿನ ಮನಸ್ಸಿಗೆ ಬಂದ್ರೆ. ಈಗ ಒಂದ್ಸಲ ಭಾಳ ಅವ್ರಿಗೆ ಆರಾಮಿದ್ದಿದ್ದಿಲ್ಲ ಬಸವರಾಯ ಮಹಾರಾಜರಿಗೆ, ಬಸವರಾಯ ಮಹಾರಾಜರಿಗೆ ಭಾಳ ಆರಾಮಿದ್ದಿದ್ದಿಲ್ಲ, ಭಾಳ ಆರಾಮಿದ್ದಿಲ್ಲ. ಅವ್ರು ಹೇಳಿದ್ರು, ನನ್ನ.